ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ, ಸಾಹಿತ್ಯಿಕ, ಸಾಂಸ್ಕೃತಿಕ, ಕೃಷಿ, ಪರಿಸರ ಪ್ರೀತಿ, ಗೋ ಸಂರಕ್ಷಣೆ ಮುಂತಾದ ಕ್ಷೇತ್ರಗಳಲ್ಲಿ ಜನಪರ ಮತ್ತು ಜೀವಪರ ಸೇವೆ ಮಾಡುವ ಮೂಲಕ ರಾಷ್ಟ್ರದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿರುವ ಅಕ್ಷರ ಸಂತರೆಂದೇ ಖ್ಯಾತಿ ಪಡೆದಿರುವ ಪರಮಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ 74ನೆಯ ಹುಟ್ಟುಹಬ್ಬದ ಶುಭ ಸಂದರ್ಭದಲ್ಲಿ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಆತ್ಮೀಯ ಶರಣ ಬಂಧುಗಳೇ, 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಮಾಡಿರುವ ಕ್ರಾಂತಿಯ ನೆಲ ಅಂದರೆ ಕಲ್ಯಾಣ. ವಿಶ್ವಗುರು ಬಸವಣ್ಣನವರು ಅನುಭವ ಮಂಟಪವನ್ನು ಸ್ಥಾಪಿಸಿ ಜಗತ್ತಿಗೆ ಮೊಟ್ಟ ಮೊದಲು ಪ್ರಜಾ ಸಂಸದೀಯ ವ್ಯವಸ್ಥೆಯ ಮೌಲ್ಯ ನೀಡಿದ ನಾಡು ಅದು ಕಲ್ಯಾಣ. ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿದ ಶರಣರ ಕ್ರಾಂತಿ ಭೂಮಿಯೇ ಅದು ಕಲ್ಯಾಣ. ಇಂದಿನ ಕರ್ನಾಟಕದ ಕಿರೀಟಪ್ರಾಯವಾಗಿರುವ ನೆಲವೇ ಕಲ್ಯಾಣ ಕರ್ನಾಟಕ. ಈ ಭಾಗದ ಭಾಲ್ಕಿಯ ಹಿರೇಮಠವನ್ನು ಬಸವ ಪರಂಪರೆಯ ಮುಂದುವರಿಸಿಕೊಂಡು ಹೋಗುತ್ತಿದೆ. ಸಾಂಪ್ರದಾಯಿಕವಾದ ಮಠದ ಪರಂಪರೆಯನ್ನ ಬಸವ ಪರಂಪರೆಗೆ ಪರಿವರ್ತಿಸಿದ ಕೀರ್ತಿ ಹಿರಿಯ ಪೂಜ್ಯರಾದ ಲಿಂಗೈಕ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರದ್ದು. ಅವರ ಕರಸಂಜಾತರಾದ ಪೂಜ್ಯಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಪೂಜ್ಯರು ಮಾತೃಹೃದಯಿಗಳು, ಸಂವೇದನಾಶೀಲರು. ಅದಕ್ಕೆ ಸಾಕ್ಷಿ ಎಂಬಂತೆ ಹೆತ್ತವರಿಗೆ ಬೇಡವಾದ ಹಸುಗೂಸುಗಳನ್ನ ತಿಪ್ಪೆಗುಂಡಿ ಚರಂಡಿಯಲ್ಲಿ ಎಸೆದು ಹೋಗಿದ್ದ ಮಕ್ಕಳನ್ನ ಅಪ್ಪಿಕೊಂಡು ತಮ್ಮ ಶ್ರೀಮಠದಲ್ಲಿ ಆಶ್ರಯ ನೀಡುವ ಮೂಲಕ ಅವರ ಜೀವನವನ್ನ ರೂಪಿಸಿದ ಅನಾಥರ ಬಂಧು ಆಗಿದ್ದಾರೆ. ತಮ್ಮ ಶ್ರೀಮಠದಲ್ಲಿ ಸುಮಾರು 500 ಬಡ ನಿರ್ಗತಿಕ, ನಿರಾಶ್ರಿತ ಅನಾಥ ಮಕ್ಕಳಿಗೆ ಉಚಿತವಾಗಿ ಅನ್ನ, ಆಶ್ರಯ, ಅಕ್ಷರ ನೀಡುತ್ತಿರುವ ತ್ರಿವಿಧ ದಾಸೋಹಿಗಳು ಪೂಜ್ಯರು. ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಮಹಾರಾಷ್ಟ್ರ, ತೆಲಂಗಾಣ ಉಭಯ ರಾಜ್ಯ ಗಡಿ ಪ್ರದೇಶದಲ್ಲಿ ಕನ್ನಡ ಕಟ್ಟುತ್ತಿರುವ ಕನ್ನಡ ಪಟ್ಟದೇವರು ಆಗಿದ್ದಾರೆ. ನಿನ್ನೊಡವೆ ಎಂಬುದು ಜ್ಞಾನರತ್ನ ಎಂಬ ಅಲ್ಲಮರ ವಚನ ಅರಿತು 1992ರಲ್ಲಿ ಸ್ಥಾಪಿಸಿದ ಹಿರೇಮಠ ಸಂಸ್ಥಾನ ವಿದ್ಯಾಪೀಠ ಟ್ರಸ್ಟ್ ಅಡಿಯಲ್ಲಿ ಇಂದು 55 ಅಂಗಸಂಸ್ಥೆಗಳು ಕಾರ್ಯನಿರ್ವಹಿಸುತ್ತಿವೆ. ಅಂದು 40 ಮಕ್ಕಳು ರಿಂದ ಪ್ರಾರಂಭಿಸಿದ ಶಿಕ್ಷಣ ಸಂಸ್ಥೆಯಲ್ಲಿ ಇಂದು ಸುಮಾರು 15,000ಕ್ಕಿಂತಲೂ ಹೆಚ್ಚಿನ ಮಕ್ಕಳು ಶಿಕ್ಷಣ ಪಡೆಯುತ್ತಿರುವುದು ಪೂಜ್ಯರ ಶೈಕ್ಷಣಿಕ ಕ್ರಾಂತಿಗೆ ಸಾಕ್ಷಿಯಾಗಿದೆ. ವಿಶೇಷವಾಗಿ ಗಡಿ ಪ್ರದೇಶದ ಗ್ರಾಮೀಣ ಭಾಗದ ಬಡ ರೈತರ, ಕೂಲಿ ಕಾರ್ಮಿಕರ, ವಿಧವೆಯರ, ನಿರಾಶ್ರಿತರ ಮಕ್ಕಳು ಕನ್ನಡ ಮಾಧ್ಯಮದಲ್ಲಿ ಕಲಿತು ವೈದ್ಯಕೀಯ ವಿಭಾಗದಲ್ಲಿ ಉನ್ನತ ಶಿಕ್ಷಣಕ್ಕಾಗಿ ಉಚಿತ ಪ್ರವೇಶ ಪಡೆಯುತ್ತಿರುವುದು ಸೋಜಿಗದ ಸಂಗತಿಯಾಗಿದೆ. ಪೂಜ್ಯರು ಶಿಕ್ಷಣ ಜೊತೆಗೆ ರಾಜ್ಯ, ಹೊರ ರಾಜ್ಯಗಳಲ್ಲಿ ಅನುಭವ ಮಂಟಪ ಸಂಸ್ಕೃತಿಯ ಪರಿಚಯಿಸುತ್ತಿರುವುದು ನಿಜ ಜಂಗಮರಾಗಿದ್ದಾರೆ. ತಾವು ಸ್ವತಃ ಅನುಭವ ಸಾಹಿತಿಗಳಾದ ಪೂಜ್ಯರು 35 ಕೃತಿಗಳನ್ನು ಬರೆದಿದ್ದಾರೆ. ವಿಜಯ ಕರ್ನಾಟಕದಿಂದ ಪ್ರಕಟವಾಗುವ ಬೋಧಿ ವೃಕ್ಷ ವಾರಪತ್ರಿಕೆಯಲ್ಲಿ ಪೂಜ್ಯರ ಶರಣರ ಪರಂಪರೆ ಶೀರ್ಷಿಕೆ ಅಂಕಣ ಬರಹ ಜನಪ್ರಿಯತೆಯನ್ನು ಪಡೆಯುತ್ತಿದೆ. ಬಹುಭಾಷಿಕರಾದ ಪೂಜ್ಯರು ಕನ್ನಡ, ಮರಾಠಿ, ಹಿಂದಿ, ಇಂಗ್ಲಿಷ್ ಭಾಷೆಯನ್ನ ಬಲ್ಲವರಾಗಿದ್ದಾರೆ. ಪೂಜ್ಯರು ಅಕ್ಷರ ಸಂಸ್ಕೃತಿಯನ್ನ ಬೆಳೆಸುವ ದಿಶೆಯಲ್ಲಿ ಕನ್ನಡದಲ್ಲಿ 150, ಮರಾಠಿಯಲ್ಲಿ 190, ತೆಲುಗುನಲ್ಲಿ 30, ಹಿಂದಿಯಲ್ಲಿ 15 ಪುಸ್ತಕಗಳನ್ನು ಪ್ರಕಟಿಸುವ ಮೂಲಕ ಶರಣ ಸಾಹಿತ್ಯದ ಕಾವೇರಿಯನ್ನು ವಿಸ್ತರಿಸುತ್ತಿದ್ದಾರೆ. ಅಷ್ಟೇ ಅಲ್ಲದೆ 2012ರಲ್ಲಿ ಬಸವ ಜಯಂತಿ ಶತಮಾನೋತ್ಸವ ಸವಿ ನೆನಪಿನಲ್ಲಿ ಮಹಾರಾಷ್ಟ್ರದ 36 ಜಿಲ್ಲೆಗಳಲ್ಲಿ ಹಾಗೂ 2019ರಲ್ಲಿ ತೆಲಂಗಾಣದ 30 ಜಿಲ್ಲೆಗಳಲ್ಲಿ ಬಸವ ಸಂದೇಶ ಯಾತ್ರೆ ಕೈಗೊಂಡು ಉಭಯ ರಾಜ್ಯಗಳಲ್ಲಿ ಸಂಚರಿಸಿ ಅಲ್ಲಿರುವ ಜನಮನದಲ್ಲಿ ಬಸವ ಪ್ರಜ್ಞೆ ಜ್ಯೋತಿಯನ್ನ ಪ್ರಜ್ವಲಿಸಿ ಬಂದಿರುವುದು ಬಸವ ಪರಂಪರೆಯ ಇತಿಹಾಸದಲ್ಲಿಯೇ ಮಹತ್ತರದ ಸಾಧನೆಯಾಗಿದೆ. ಕಲ್ಯಾಣ ಕರ್ನಾಟಕ ಸಾಂಸ್ಕೃತಿಕ ರಾಯಭಾರಿಯಾದ ಪೂಜ್ಯರು ಕಲೆ, ಸಾಹಿತ್ಯ, ಸಂಸ್ಕೃತಿ, ಸಂಗೀತ ಹಾಗೂ ಕೃಷಿ ಪರಂಪರೆಯ ಸಂರಕ್ಷಣೆ ಹಾಗೂ ಸಂವರ್ಧನೆಯ ಮಣಿಯ ಹೊತ್ತಿದ್ದಾರೆ. ಗೋಶಾಲೆ, ಪ್ರಸಾದ ನಿಲಯ, ಬಡವರಿಗೆ ಆರ್ಥಿಕ ಸಹಾಯ ನೀಡುವ ದಿಶೆಯಲ್ಲಿ ಸಹಕಾರ ಸಂಘಗಳ ಸ್ಥಾಪನೆ ಮಾಡುವ ಮೂಲಕ ಕಲ್ಯಾಣ ಕರ್ನಾಟಕ ಭಾಗದ ಜನರ ಸರ್ವಾಂಗೀಣ ಅಭಿವೃದ್ಧಿಗೆ ಮಹತ್ತರ ಕನಸುಗಳನ್ನು ಹೊತ್ತು ಅವುಗಳನ್ನು ಸಾಕಾರ ಮಾಡುವ ದಿಶೆಯಲ್ಲಿ ಅವಿಶ್ರಾಂತವಾಗಿ ಶ್ರಮಿಸುತ್ತಿದ್ದಾರೆ. ಪೂಜ್ಯರಿಗೆ ವಿಶ್ವಗುರು ಬಸವಣ್ಣನವರು ಅಂದರೆ ಪಂಚಪ್ರಾಣ. ಅವರ ತತ್ವಗಳ ಪ್ರಸಾರವೇ ಪೂಜ್ಯರಿಗೆ ಲಿಂಗ ಪೂಜೆ, ಬಸವ ತತ್ವ ಅನುಷ್ಠಾನವೇ ಜಂಗಮಾರಾಧನೆಯಾಗಿದೆ. ಅದಕ್ಕಾಗಿ ಪೂಜ್ಯರು ನಿರಂತರ ವಚನ ಪ್ರವಚನಗಳು, ಮಾಸಿಕ ಶಿವಾನುಭವ ಗೋಷ್ಠಿ, ತಿಂಗಳ ಅನುಭವ ಮಂಟಪ, ವಾರ್ಷಿಕವಾಗಿ ವಚನ ಜಾತ್ರೆ, ಪೂಜ್ಯ ಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಜನ್ಮೋತ್ಸವ, ಸ್ಮರಣೋತ್ಸವ, ಅಂತರ್ಜಾತಿ ವಿವಾಹಗಳು, ಸಾಮೂಹಿಕ ಲಿಂಗ ದೀಕ್ಷೆ ಹಾಗೂ ಬಸವ ತತ್ವ ಸಾಧಕರ ನಿರ್ಮಾಣ ಮುಂತಾದ ಕಾರ್ಯಗಳನ್ನು ಹಮ್ಮಿಕೊಂಡು ದಣಿವರಿಯದೆ ದುಡಿಯುತ್ತಿದ್ದಾರೆ. ವಿವಿಧ ರಂಗದಲ್ಲಿ ಸಾಧನೆಗೈದ ಸಾಧಕರಿಗೆ ಅನೇಕ ಪ್ರಶಸ್ತಿ ಪುರಸ್ಕಾರ ಪ್ರದಾನ ಮಾಡುವ ಮೂಲಕ ಅವರನ್ನು ಪ್ರೋತ್ಸಾಹಿಸುತ್ತಿದ್ದಾರೆ. ಬಸವ ಕಲ್ಯಾಣ ಅನುಭವ ಮಂಟಪದ ಅಧ್ಯಕ್ಷರಾದ ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಅನುಭವ ಮಂಟಪ ಸಂಸ್ಕೃತಿಯನ್ನ ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟದಲ್ಲಿ ಪರಿಚಯಿಸಿರುವ ದಿಶೆಯಲ್ಲಿ ಅನುಭವ ಮಂಟಪ ಉತ್ಸವ ಮಾಡುವ ಮೂಲಕ ಕಾರ್ಯಪ್ರವೃತ್ತರಾಗಿದ್ದಾರೆ. ಇದೀಗ ಕರ್ನಾಟಕ ಸರ್ಕಾರದ ವತಿಯಿಂದ ನಿರ್ಮಾಣವಾಗುತ್ತಿರುವ ನೂತನ ಅನುಭವ ಮಂಟಪದ ಹಿಂದೆ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಅವಿಶ್ರಾಂತ ಪರಿಶ್ರಮ ಹಾಗೂ ಅವರ ತ್ಯಾಗ, ಬಸವನಿಷ್ಠೆ ನಾಡಿನ ಬಸವ ಭಕ್ತರು ಎಂದೂ ಮರೆಯಲಿಕ್ಕೆ ಸಾಧ್ಯವಿಲ್ಲ. ಪೂಜ್ಯರ ಸೇವಾ ಕಾರ್ಯಗಳನ್ನು ಗುರುತಿಸಿ ಗುಲ್ಬರ್ಗಾ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪದವಿ ಲಭಿಸಿದೆ. ಪೂಜ್ಯರಿಗೆ ವಿವಿಧ ಮಠ ಮಾನ್ಯ ಸಂಘ ಸಂಸ್ಥೆಗಳು ವಿವಿಧ ಪ್ರಶಸ್ತಿ ಪುರಸ್ಕಾರಗಳನ್ನು ನೀಡಿ ಗೌರವಿಸಿದೆ. ಅಷ್ಟೇ ಅಲ್ಲದೆ ಕರ್ನಾಟಕ ಸರ್ಕಾರದ ಸುವರ್ಣ ಕರ್ನಾಟಕ ಏಕೀಕರಣ ಪುರಸ್ಕಾರ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಮಕ್ಕಳ ಕಲ್ಯಾಣ ಪ್ರಶಸ್ತಿ ಹಾಗೂ ಬಸವ ರಾಷ್ಟ್ರೀಯ ಪ್ರಶಸ್ತಿ ಮತ್ತು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳ ಸ್ಮಾರಕ ರಾಷ್ಟ್ರೀಯ ಪ್ರಶಸ್ತಿ ಹಾಗೂ ಇತ್ತೀಚೆಗೆ ಹಂಪಿ ಕನ್ನಡ ವಿಶ್ವವಿದ್ಯಾಲಯದಿಂದ ನಾಡೋಜ ಪ್ರಶಸ್ತಿ ಸಂದಿರುವುದು ನಾಡಿನ ಜನತೆಗೆ ಹರ್ಷವನ್ನುಂಟು ಮಾಡಿದೆ. ಪರಮ ಪೂಜ್ಯರ 74ನೆಯ ಹುಟ್ಟುಹಬ್ಬದ ಶುಭ ಸಂದರ್ಭದಲ್ಲಿ ಪೂಜ್ಯರ ಕುರಿತು ಈ ಸಂಕ್ಷಿಪ್ತ ಪರಿಚಯ ತಮ್ಮೆಲ್ಲರಿಗಾಗಿ. ಪರಮ ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರಪ್ಪಗಳವರಿಗೆ 74ನೆಯ ಹುಟ್ಟುಹಬ್ಬದ ಶುಭ ಸಂದರ್ಭದಲ್ಲಿ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು.